pineapple ಜ್ಯೂಸ್ ಕುಡಿಯೋಣ. ಜ್ಯೂಸ್ ಕುಡಿಯೋಕ್ಕೂ ಮುಂಚೆ pineapple ಜಾತಕ ಏನು ಅನ್ನೋದನ್ನ ನೋಡೋಣ.
<laughs>
ಏನಾಯ್ತೋ ಹಿಂಗ್ ನಗ್ತಾ ಇದ್ಯಾ?
ನನ್ನ ಫ್ರೆಂಡ್ ಒಬ್ಬನಿಗೆ ಡಾಕ್ಟ್ರು ಹಣ್ಣುಗಳನ್ನ ತೊಳೆದು ಸಿಪ್ಪೆ ಸಮೇತ ತಿನ್ಬೇಕು ಅಂದ್ರಂತೆ. ಇವತ್ತು ಆತ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾನೆ.
ಅಯ್ಯೋ, ಯಾವ ಹಣ್ಣು ತಿನ್ನಂತೆ?
ಪೈನಾಪಲ್ಲು.
ಸಿಪ್ಪೆ ತೆಗೆದು ತಿಂದಿದ್ರೆ ಒಳ್ಳೆ ಆರೋಗ್ಯವಾದ್ರೂ ಸಿಕ್ತಿತ್ತ ಅವನ್ಗೆ.
ಹಂಗ? ಯಾವ ಥರ?
ನಿಂಗ್ ಗೊತ್ತಾ, pineapple ಹಣ್ಣಲ್ಲಿ calorie, potassium, carbohydrates, fibre, protein ಇರೋದ್ರ ಜೊತೆ ಸಾಕಷ್ಟು ಪ್ರಮಾಣದಲ್ಲಿ ವಿಟಮಿನ್ ಸಿ ಇರುತ್ತೆ.
ಹಂಗ? ಹಾಗೆ ಇದ್ರ ಗಿಡ ಕೂಡ ನೋಡಕ್ಕೆ ಬ್ಯೂಟಿಫುಲ್ ಆಗಿರುತ್ತೆ.
ಹೌದು, ಇದ್ರದೊಂದು ವಿಶೇಷತೆ ಇದೆ. ಇದು ಮರ ಅಥವಾ ಗಿಡ ಅಥವಾ ಬಳ್ಳಿಗೆ ಬಿಡೋದಿಲ್ಲ. ಇದು ಒಂಥರ ಎಲ್ಲದಕ್ಕಿಂತ ವಿಭಿನ್ನ. ಹಾಗೆ ಇದರ ಗಿಡ ಕೂಡ ನೋಡೋಕು ಆಕರ್ಷಣೀಯವಾಗಿರುತ್ತೆ.
ಹೌದೌದು, ಹಾಗೆ ಹಣ್ಣು ಕೂಡ ತುಂಬಾನೇ ಚಂದವಾಗಿರುತ್ತೆ.
ನೀನು ಅದು ಎಳೆದಿರುವಾಗ ನೋಡಿದ್ರೆ ಯಾವುದೋ ಹೂವಿನ ತರ ಕಾಣಿಸುತ್ತೆ. ಅಷ್ಟೇ ಅಲ್ಲ, ಅದನ್ನ ತುಂಬಾ ಕಡೆ ಅಲಂಕಾರಕ್ಕೂ ಬಳಸ್ತಾರೆ. ಫಲಪುಷ್ಪ ಪ್ರದರ್ಶನಗಳಲ್ಲೂ ಇದರಿಂದ ಡಿಸೈನ್ ಡಿಸೈನ್ ಕಲಾಕೃತಿ ಮಾಡ್ತಾರೆ.
ಮತ್ತೊಂದು ವಿಚಿತ್ರ ಅಂದ್ರೆ ಈ pineapple ಕೆಳಗೂ ಹುಲ್ಲು ಮೇಲೂ ಹುಲ್ಲು ಹೊಂದಿರೋ ಏಕೈಕ ಹಣ್ಣು.
ಹೌದು, ಹಾಗೆ ನೀನು pineapple ಗಿಡವೊಂದನ್ನ ನೆಟ್ಟಿದ್ರೆ ಅದು ಬೆಳೆದು ಕಾಯಿಯಾಗಿ ಹಣ್ಣಾಗೋ ಹೊತ್ತಿಗೆ ಬರೋಬ್ಬರಿ ಮೂರು ವರ್ಷ ಆಗುತ್ತಂತೆ, ಗೊತ್ತಾ?
ಇವತ್ತು ನಾವು ಒಂದು pineapple ಜ್ಯೂಸನ್ನ ಕುಡಿದ್ರೆ ಮೂರು ವರ್ಷದ ಹಿಂದೆ ಯಾವುದೋ ರೈತನ ಪರಿಶ್ರಮ ಇದರಲ್ಲಿ ಇರುತ್ತೆ ಅನ್ನೋ.
ಎಕ್ಸಾಕ್ಟ್ಲಿ. ಹಾಗೆ pineapple ಗೆ ಅನಾನಸ್ ಅಂತಾನೂ ಕರೀತಾರೆ, ಗೊತ್ತಾ?
ಎಸ್, ಗೊತ್ತು. ಹಾಗೆ ಯಾವ ದೇಶದವರು ಅತಿ ಹೆಚ್ಚು ಅನಾನಸ್ ಬೆಳೀತಾರೆ?
ಪ್ರಪಂಚದಲ್ಲಿ ಅತಿ ಹೆಚ್ಚು ಅನಾನಸ್ ಬೆಳೆಯೋದು ಫಿಲಿಪೈನ್ಸ್ ದೇಶದವರು. ಅವರು ಸುಮಾರು ಎರಡ್ ಸಾವಿರದ ನೂರ ತೊಂಬತ್ತೆಂಟು ಮೆಟ್ರಿಕ್ ಟನ್ ಅನಾನಸ್ ಬೆಳೀತಾರೆ. ಹಾಗೆ Thailand, Costa Rica, Indonesia, Chile ಇದ್ರೆ ನಮ್ಮ ಭಾರತಕ್ಕೆ ಏಳನೇ ಸ್ಥಾನ ಇದೆ.
ನಮ್ಮ ಭಾರತದವರ ಉತ್ಪಾದನೆ ಎಷ್ಟು?
ಸಾವಿರದ ಮುನ್ನೂರ ನಲವತ್ತೊಂದು ಮೆಟ್ರಿಕ್ ಟನ್ ಒಂದು ವರ್ಷಕ್ಕೆ. ಹಾಗೆ ಮೆಟ್ರಿಕ್ ಟನ್ ಅಂದ್ರೆ ಸಾವಿರ ಕೆಜಿ.
Wow, great. ಹಾಗೆ ಇಂಡಿಯಾದಲ್ಲಿ ಯಾವ ರಾಜ್ಯ ಅನಾನಸ್ನಲ್ಲಿ ಕಾರ್ಬಾರ್ ನಡೆಸ್ತಿದೆ?
ಪಶ್ಚಿಮ ಬಂಗಾಳ ಮುನ್ನೂರ ಇಪ್ಪತ್ತೆರಡು ಮೆಟ್ರಿಕ್ ಟನ್ ಉತ್ಪಾದನೆ ಮಾಡ್ತಾ ಟಾಪ್ ಅಲ್ಲಿದ್ರೆ, ನಮ್ ಕರ್ನಾಟಕ ಎಂಬತ್ತೆರಡು ಮೆಟ್ರಿಕ್ ಟನ್ ಉತ್ಪಾದನೆ ಹೊಂದಿದ್ದು ಏಳನೇ ಸ್ಥಾನದಲ್ಲಿದೆ.
ಓ, ಹಾಗೆ ಯಾವೆಲ್ಲ ಪ್ರಾಡಕ್ಟ್ಗಳು ಸಿಗುತ್ತೆ ಮಾರ್ಕೆಟಲ್ಲಿ?
ಒಂದ ಎರಡ chocolate, juice, ice cream, cake, pastry ಜೊತೆ ತುಂಬಾ ವಿಧದ ಸ್ವೀಟ್ಗಳು ಸಿಗುತ್ತೆ.
ಹಾಗೆ ಬಾರಲ್ಲಿ ಸಿಗೋ ಕಷಾಯವನ್ನು ಮಾಡ್ತಾರೆ ಅನ್ನೋದನ್ನು ಕೇಳಿದ್ದೀನಿ.
ಆಹಾಹಾ, ಇಂಥದ್ದೆಲ್ಲ ಚೆನ್ನಾಗಿ ತಿಳ್ಕೊಂಡಿದ್ಯಾ. ಹೌದು, ಡ್ರಿಂಕ್ಸ್ಗಳಲ್ಲಿ ಬಳಸ್ತಾರೆ. ಅಷ್ಟೇ ಅಲ್ಲ, ನಾವು ಮನೆಗೆ pineapple ಹಣ್ಣನ್ ತಂದು ಅದ್ರ ಮೇಲಿನ ಸಿಪ್ಪೆ ತೆಗೆದು ಕ್ಲೀನ್ ಮಾಡಿ ಸಿಪ್ಪೆನ ತಿಪ್ಪೆಗೆಸಿತೀವಿ. ಆದ್ರೆ ಕೆಲವು ಕಡೆ ಅದನ್ನು ಕೂಡ ಪಶುಗಳ ಆಹಾರಕ್ಕೆ ಆಲ್ಕೋಹಾಲ್ನಲ್ಲಿ ಬಳಸ್ತಾರೆ.
Wow, great. ಹಾಗಾದ್ರೆ ನಾಳೆ ತಂದು ಎರ್ರಾ ಬಿರ್ರಿ ತಿಂತೀನಿ.
ಹಾಗ್ ಮಾಡ್ಬೇಡ ಮಾರಾಯ, ಅದರಲ್ಲಿ ವಿಟಮಿನ್ ಸಿ ಹಾಗೂ ಮ್ಯಾಂಗನೀಸ್ ಪ್ರಮಾಣ ಹೆಚ್ಚಿರೋದ್ರಿಂದ ಅತಿಯಾಗಿ ತಿಂದ್ರೆ ಆರೋಗ್ಯದಲ್ಲಿ ಏರುಪೇರಾಗತ್ತೆ ಅಂತಾರೆ ಡಾಕ್ಟರ್ಗಳು.
ಸರಿ ಸರಿ, ಒಂದ್ ಹಣ್ಣು ತಂದು ಇಬ್ರು ತಿನ್ನೋಣ, ಓಕೆನಾ?
ಚೋ ಸ್ವೀಟ್ ಆಫ್ you. ಸರಿ, ನಾಳೆ ಸಿಗ್ತೀನಿ, ಬಾಯ್.
ಟಾಟಾ.